ಹೆಮ್ಮೆಯ ಸೈನ್ಯ ಯೋಧರು ದೇಶಭಕ್ತಿಯಿಂದ, ತ್ಯಾಗದಿಂದ ಕಾರ್ಗಿಲ್ ಪ್ರದೇಶವನ್ನು ಮತ್ತೆ ವಶಪಡಿಸಿಕೊಂಡು ಆಕ್ರಮಿತ ಪಾಕಿಸ್ತಾನವನ್ನು ಆ ಒಂದು ಪ್ರದೇಶದಿಂದ ದೂರ ಹೋಗೋ ಥರ ನೋಡ್ಕೊಂಡಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಸುಮಾರು ಸೈನಿಕರು, ಯೋಧರು ದೇಶಕ್ಕೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವರ ಒಂದು ದೇಶಭಕ್ತಿ, ಅವರ ಒಂದು ತ್ಯಾಗ, ಧೈರ್ಯ ಇವತ್ತು ನಾವು ಸದಾ ನೆನೆಸ್ಕೋಬೇಕು. ಜುಲೈ 26, 1999 ಈ ದೇಶದ ಒಂದು ಇತಿಹಾಸದಲ್ಲೇ ಒಂದು ವಿಶೇಷವಾದ ದಿನ. ಯಾಕೆಂದ್ರೆ ಅವತ್ತು ಕಾರ್ಗಿಲ್ ವಿಜಯೋತ್ಸವವನ್ನು ಇಡೀ ದೇಶಾದ್ಯಂತ ಆಚರಣೆ ಮಾಡ್ತು. ಅವತ್ತು ನಮ್ಮ ದೇಶದ ಸೈನಿಕರು ಮಾಡಿರ್ತಕ್ಕಂಥ ತ್ಯಾಗವನ್ನು ನಾವು ಇವತ್ತು ಸ್ಮರಣೆ ಮಾಡ್ತಾ, ನಮ್ಮ ದೇಶದ ಯೋಧರಿಗೆ ಇವತ್ತು ದೇಶಾದ್ಯಂತ ಒಂದು ಸನ್ಮಾನ ಮಾಡುವಂತ ಕೆಲಸ ಮಾಡೋ ಮುಖಾಂತರ ಈ ದೇಶದ ಏನು ಭದ್ರತೆಯನ್ನ ನಮ್ಮ ಸೈನಿಕರು ಯಾವ ತರ ನೋಡ್ಕೊಂತಾ ಇದ್ದಾರೆ, ಅವರು ಇವಾಗ ದೇಶದ ಗಡಿಯನ್ನು ನಿರಂತರವಾಗಿ ಹಗಲು ರಾತ್ರಿ ಕಾಯುವ ಮುಖಾಂತರ ಯಾವ ತರ ರಕ್ಷಣೆ ಮಾಡ್ತಾ ಇದ್ದಾರೆ, ಅದರ ಪೂರಕವಾಗಿ ಇವತ್ತು ದೇಶಾದ್ಯಂತ 145 ಕೋಟಿ ಭಾರತೀಯರು ಸುರಕ್ಷಿತವಾಗಿ ಜೀವನ ನಡೆಸ್ತಾ ಇದ್ದೀವಿ. ಸೊ ಅವರ ಒಂದು ತ್ಯಾಗಕ್ಕೆ ಬೆಲೆ ಕಟ್ಟೋದಕ್ಕಾಗಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ತಾಲೂಕಿನಲ್ಲಿರ್ತಕ್ಕಂಥ ನಿವೃತ್ತ ಯೋಧರಿಗೆ ಸನ್ಮಾನ ಮಾಡೋ ಮುಖಾಂತರ ಈ ಒಂದು ಕಾರ್ಗಿಲ್ ವಿಜಯೋತ್ಸವವನ್ನು ನಾವು ಶ್ರೀನಿವಾಸಪುರದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಇವತ್ತು ಈ ಒಂದು ತಾಲೂಕು ಕಚೇರಿ ಮುಂಭಾಗ ನಾವು ಅವ್ರಿಗೆ ಸನ್ಮಾನ ಮಾಡಿ ಈ ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ.
ನಾವು ಇವತ್ತಿನ ದಿನ ನಮ್ಗೆ ಸನ್ಮಾನ ಮಾಡಿದ್ ನಾವು ತುಂಬಾ ಗೌರವ ಆಗ್ತೀವಿ. ನಾವು ಒಂದು 18 ವರ್ಷಕ್ಕಾದ್ರೆ ನಮ್ಮ ದೇಶ ಸೇವೆ ಮಾಡಿ ಬಂದಿದ್ದಕ್ಕೆ, ನಮಗೂ ನಮ್ಮೂರಿನ ನಮ್ಮ ಸ್ನೇಹಿತರೆಲ್ಲ ಮಾಡಿದ್ದಕ್ಕೆ ನಾವೊಂದು ಯಾವತ್ತೂ ನೆನೆಸ್ಕೊಳ್ತೀವಿ. ನಾವು ಈ ಸೈನಿಕರಿಗೆ ಕೆಲಸ ಮಾಡಿದಕ್ಕೋಸ್ಕರ ನಮಗೊಂದು ಹೆಮ್ಮೆ ಇದೆ. ಆ ಹೆಮ್ಮೆ ತಾವೆಲ್ಲ ಕುಡಿಸಿದ್ದಕ್ಕೆ ನಮಗೊಂದು ಸಂತೋಷ ಆಗುತ್ತೆ. ಮುಂದಿನ ಯುವ ಪೀಳಿಗೆಗೂ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ತಾವೆಲ್ಲ ಸನ್ಮಾನ ಮಾಡೋದಕ್ಕೆ ನಾವು ಒಂದು ನಿಮ್ಗೆಲ್ಲ ಚಿರಋಣಿ ಆಗಿರ್ತೀವಿ ಅಂತ ಹೇಳಿ ನಮಸ್ಕಾರ.